ಪಿ ಅವರು.
ಹಾ ನಿಮ್
ಇವರಿಂದ ನಮ್ಗಳಿಗೆ ಭಾರಿ ಕಿರುಕುಳ ಆಗಿದೆ ಸರ್ ಎಸ್ ಪಿಯಿಂದ.
ಸರಿ ಅಮ್ಮ, ಇವರು ನೋಡಿ, ಇವರು ನಿಮ್ಮ ಮಗಳನ್ನು ಕಿಡ್ನಾಪ್ ಮಾಡ್ಲಿಕ್ಕೆ ಕ- ಪ್ರಯತ್ನ ಪಟ್ಟವರು ಇವರಾ?
ಹೌದು ಸರ್, ಇವ್ ಮ ಗಂಡ ಆಸ ಇದಾರಲ್ಲ ಎಸ್ ಪಿ ಅವರೇ ಯಜಮಾನ್ರು.
ಅವರ ಯಜಮಾನರು ಮತ್ತು ಇವರು ಒಟ್ಟಿಗೆ ಇರ್ಬೋದು ಅಲ್ವಾ?
ಹಾಂ, ಇಬ್ರು ಸೇರಿ ನಮ್ಮ ಮಗಳನ್ನ ಫಾಲೋ ಮಾಡಿ ಮದ್ದೂರಲ್ಲಿ ಫೋಟೋ ಇದೆ ಸರ್, ಅವಳನ್ನ ಫಾಲೋ ಮಾಡ್ಕೊಂಡೋಗಿರೋದು ಆಟೋ.
ಹಾ, ಮತ್ತೆ ಅವರು ಹಾ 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 ಫಾಲೋ ಮಾಡ್ಕೊಂಡು ಕಿಡ್ನಾಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ ಅಲ್ವಾ?
ಹೌದು ಸರ್, ನನ್ನ ಮಗಳನ್ನ,
ನಿಮ್ಮ ಮಗಳ ನಿ- ನಿಮ್ಮ ಮಗಳಿಗೆ ವಯಸ್ಸು ಎಷ್ಟಮ್ಮ?
ನಮ್ಮ ಮಗಳಿಗೆ ಹದಿನೈದು ವರ್ಷ ಸರ್ ಅವಳಿಗೆ.
ಹದಿನೆಂಟು ವರ್ಷ. ಮತ್ತೆ ಹದಿನೈದು ವರ್ಷ.
ಹದಿನೈದು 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 ವರ್ಷ, ಎಸ್ ಎಲ್ ಸಿ ಓದ್ತಾ ಇದ್ದಾಳೆ ಸರ್ ಅವಳು.
ಹಾ ಕರೆಕ್ಟ್. ಮತ್ತೆ ಮತ್ತೆ ಆ ಮೇಡಮ್ ಅವರು ಕಿಡ್ನಾಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾ ಹಾ
ಭಾರತಿ ಇಲ್ಲ, ಅವ್ರಿಗೆ ಹೇಳಿದ್ವಿ ಈ ಥರ ಮಾಡ್ತಾ ಇದ್ದಾರೆ, ನನ್ನ ಮಗಳು ನನಗೆ ಫೋನ್ ಮಾಡಿದ್ಲು, ಎಲ್ಲೋ ಸಿಗಾಕೊಂಡಿದ್ದಾಳಂತೆ, ಅವಳು ಹೋಗ್ಬೇಕಾದ್ರೆ ಔಸ್ಕೊಂಡಿದ್ದಾಳಂತೆ, ಎದ್ರಕೊಂಡು ಬೇರೆಯವ್ರ ಫೋನ್ ಇಸ್ಕೊಂಡು ಫೋನ್ ಮಾಡಿದ್ಲು, ಹಂಗಾಗಿ ನಿಮ್ಮ ಕಡೆಯವ್ರು ಹಿಂಗೆ ಮಾಡ್ತಾ ಇದ್ದಾರಂತೆ ಅಂತ ಅವ್ರಿಗೆ ಭಾರತಿ ಮೇಡಮ್ಗೆ ಹೇಳಿದಾಗ ಅವರು ಇವಳಿಗೆ ಫೋನ್ ಮಾಡಿ ಯಾಕೆ ಹಂಗೆ ಕಿಡ್ನಾಪ್ ಮಾಡಿ ಫಾಲೋ ಮಾಡ್ಕೊಂಡು ಹೋಗಿದ್ದೀರಾ ಪಾಪುನ, ನೀವು ಬಂದ್ಬಿಡಿ ನಾವು ಕಲೆಕ್ಷನ್ ಮಾಡ್ಕೊಳಕೈತಿ ಅಂತ ಇವ್ರಿಗೆ ಹೇಳಿದ್ಮೇಲೆ ಇವರು ರಿಟರ್ನ್ ಹೊರ್ಟೋಗಿರೋದು ಸರ್.
ಹಾ ಹಾ ಹೌದಾ? ಇದು ಎಲ್ಲ ಯಾರಂದ್ರೆ ಅಮ್ಮ, ಇದನ್ನೆಲ್ಲ ಮಾಡಿಸುವುದು ಯಾರು ಗೊತ್ತಾ?
ಹಾಂ
ಅವನು ಅವನು ಈ ಹೆಣ್ಮಕ್ಕಳನ್ನ, ಅವರು ಹೆಣ್ಣು ಮಕ್ಕಳ ಬಕಾಸುರ ಅವನು.
ಹಾಂ ಹ್ಞೂ ಹ್ಞೂ ಹಾಂ
ಅವನು ಮತ್ತು ಅವನ ತಮ್ಮ. ಯಾಕಂದ್ರೆ ಇವರು ಕಿಡ್ನಾಪ್ ಮಾಡ್ಕೊಂಡು ತಕೊಂಡೋಗಿ ಅವನಿಗೆ ಕೊಡ್ತಾರೆ. ಕೊಟ್ಟಾಗ ಇವರಿಗೆ ಬೇಕಾದಷ್ಟು ಹಣ ಕೊಡ್ತಾರೆ, ಗೊತ್ತಾಯ್ತಮ್ಮ?
ಹ್ಞೂ ಹಾಂ ಹಾಂ
ಆ, ಇದಕ್ಕೋಸ್ಕರ ಇವರನ್ನು ಈ ಮೇಡಮ್ನವರನ್ನೆಲ್ಲ ಇಟ್ಕೊಂಡದ್ದು ಇದಕ್ಕೋಸ್ಕರ, ಗೊತ್ತಾಯ್ತಮ್ಮ?
ಹಾಂ. ಈಗ ಅವ್ರು ನಮ್ಮ ಮಗಳನ್ನ ಬಸ್ ಸ್ಟ್ಯಾಂಡಲ್ಲಿ ಹುಡ್ಕಿರೋದು ಇಲ್ಲಿ ನನ್ನ ಹತ್ರ, ಅವ್ನು ಹುಡುಕ್ತಾ ಇದ್ದದನ್ನ ಫೋಟೋ ಹೊಡ್ಕೊಂಡವ್ರು, ಇಂಥವ್ನು ಹುಡುಕ್ತಾವನೆ, ಪ ಮಗುನ ಕಡೆಯವ್ರು ಯಾರಾದರೂ ಬಂದರೆ ಅವ್ರಿಗೆ ತೋರ್ಸೋಣ ಅಂದ್ಬಿಟ್ಟು ಫೋಟೋ ಹೊಡ್ಕೊಂಡವ್ರೆ ಸರ್ ಅವನದನ್ನ ಮದ್ದೂರಲ್ಲೇನೆ.
ಹಾ ಹಾ ಹಾ, ಹಾಗಾದ್ರೆ ಆ ಫೋಟೋವನ್ನು ಕಳ್ಸ್ಕೊಡಿ ಅಮ್ಮ ನನಗೆ.
ನಿಮ್ಗೆ ಈಗ ಕಳಿಸ್ತೀನಿ ನೋಡಿ ಸರ್ ನಿಮಗೆ.
ಹಾ ಫೋಟೋ ಕಳಿಸಿ, ಎಲ್ಲ ಕಳ್ಸ್ಕೊಡಿ.
ಆ ಮೇಡಮ್ಗೆ ಕಳಿಸಿದ್ದು ನಾನು ವಾಟ್ಸಪ್ ಮಾಡಿದ್ದೀನಿ ಮೇಡಮ್ಗೆ, ಈ ಥರ ನನ್ನ ಮಗಳನ್ನ ಹುಡ್ಕಿರೋದು ಎಲ್ಲ ನನ್ನ ಹತ್ರ ಐತೆ ನೋಡಿ ಅಂತ.
ಏನೇ ಹಾ
ಅವ್ನ ಫೋಟೋ ಮೇಡಮ್ ಕಳಿಸಿರೋದು ವಾಟ್ಸಪ್ಪಲ್ಲಿ ಹಂಗೆ ಐತೆ. ಮತ್ತು ನಾನು ಅದರಲ್ಲಿ ಇವ್ನು ಹಿಂಗೆ ಮಾಡಿದಿರೋದಕ್ಕೆ ನನ್ನ ಹತ್ರ ಪ್ರೂಫ್ ಇರೋದು ಐತೆ ಆಯ್ತಲ್ಲ, ಈ ಫೋಟೋ ಎಲ್ಲ ಹೊಡ್ಕೊಂಡವ್ರೆ ಆಟೋದವರು, ಇದನ್ನು ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತಾನು ಹಾಕಿದ್ದೀನಿ.
ಹಾ ಹ್ಮ್
ಅದಕ್ಕೆ ಅವರು ಎಸ್ ಪಿ ಅವರು ಕಂಪ್ಲೇಂಟ್ ಕೊ ಅವ್ರು ಎಸ್ ಪಿ ಕೆಲಸ ಮಾಡೋರು ಕಂಪ್ಲೇಂಟ್ ಕೊಟ್ಟಿಯಾ ಕೊಟ್ಕೋ ಅದೇನು ಮಾಡ್ಕತಿ ಅಂತಲೂ ಅವ್ರು ಕಳಿಸಿರೋದು ಮೆಸೇಜ್ ಒಂದು ಡಿಲೀಟ್ ಮಾಡಿಲ್ಲ, ನಾನು ವಾಟ್ಸಪ್ಪಲ್ಲಿ ಹಂಗೆ ಇಟ್ಟಿದ್ದೀನಿ ಸರ್.
ಹಾ ಹಾ ಆ, ಅದನ್ನೆಲ್ಲ ನಂಗೆ ಕಳ್ಸ್ಕೊಡಿ ಅಮ್ಮ, ಎಲ್ಲ ಕಳ್ಸ್ಕೊಡಿ.
ಆಯ್ತು ಸರ್, ಕಳಿಸ್ತೀನಿ ನೋಡಿ ಸರ್.
ನೋಡಿ ಅಮ್ಮ, ನಾನು ನಿಮ್ಮ ಹತ್ರ ಮಾತಾಡಿದಂಥ ವಿಡಿಯೋವನ್ನು ನಾನು ಈಗ ಆಡಿಯೋವನ್ನು ನಾನು ರೆಕಾರ್ಡಿಂಗ್ ಮಾಡ್ತೇನೆ.
ಹಾಂ ಹಾಂ ಮಾಡಿ
ಮಾಡಿ ನಾನು ಇದನ್ನು ಇದಕ್ಕೆ ಯೂಟ್ಯೂಬ್ಗೆ ಹಾಕ್ತೇನಮ್ಮ. ಮತ್ತೆ ನಿಮಗೆ ಫುಲ್ಲು ಸೇಫ್ಟಿ ನಾವು ಕೊಡ್ತೇವಮ್ಮ.
ಹಾಕಿ ಸರ್.
ಇಡೀ ಸೌಜನ್ಯ ಹೋರಾಟಗಾರರು ನಿಮ್ಮ ಬೆಂಬಲಕ್ಕಿದ್ದಾರೆ, ಗೊತ್ತಾಯ್ತಾ?
ಆಯಿತು ಸರ್.
ನೀವು ಯಾವುದೇ ಕಾರಣಕ್ಕೆ ನೀವು ಹೆದರಬೇಡಿ. ನಿಮ್ಮ ಮಗಳಿಗಾಗಲಿ, ನಿಮ್ಮ ಎಲ್ಲ ಇಡೀ ನಿಮ್ಮ ಫ್ಯಾಮಿಲಿಗೆ ಇಡೀ ಸೌಜನ್ಯ ಹೋರಾಟಗಾರರು ಬೆಂಬಲಿಗಾರರಿದ್ದಾರೆ. ಓಕೆ ಓಕೆನಾ?
ಆಯಿತು ಸರ್, ಆಯಿತು ಸರ್, ನೀವು ನಮ್ಗೆ ಸಪೋರ್ಟಾಗಿರಿ ಸರ್.
ನೀವು ಯಾವುದೇ ಕಾರಣಕ್ಕೆ ಯಾವತ್ತು ನೀವು ಎನಿ ಟೈಮ್ ನಮಗೆ ಇಪ್ಪತ್ನಾಲ್ಕು ಗಂಟೆ, ನನ್ನ ಮೊಬೈಲ್ ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ವಾನಲ್ಲಿದೆ.
ಹ್ಞೂ
ನೀವು ಯಾವತ್ತು ಬೇಕಾದರೆ ಕಾಲ್ ಮಾಡಿ, ಎನಿ ಟೈಮ್, ಗೊತ್ತಾಯ್ತಮ್ಮ? ನೀವು ಯಾವುದೇ ಕಾರಣಕ್ಕೆ ಇದು ಮಾಡಬೇಡಿ.
ಆಯಿತು ಸರ್.
ನೀವು ಇವತ್ತಿನಿಂದ ನೀವು ಒಂದು ರೂಪಾಯಿ ಹಣ ಕಟ್ಟಲಿಕ್ಕೆ ಹೋಗಬೇಡಿ.
ನಾವು ಕಟ್ತಾ ಇಲ್ಲ, ನಿಲ್ಸಿದೀವಿ ಸರ್. ಅಂದರೆ ಇವರಿಂದ ತೊಂದರೆ ಆದರೆ ನಾನು ಸೂಸೈಡ್ ಮಾಡ್ಕೋತೀವಿ, ನಮ್ಮಿಬ್ಬರು ಮಕ್ಕಳು ನಾವು ಮಾಡ್ಕೊಬಿಡ್ತೀವಿ ಸರ್.
ಅಲ್ಲಲ್ಲ, ಇನ್ನು ಸೊಸೈಡ್ ಅಲ್ಲ, ಬೇಡಮ್ಮ, ನೀವು ಬೇ-
ನಿಜವಾಗ್ಲೂ ನಮ್ಗೆ ಅಷ್ಟು ತೊಂದರೆ ಸರ್. ಊರುಗಳಿಗೆ ಮೆಂಬರ್ಗಳು ಸರ್, ಸದಸ್ಯರು ನಮಗೆ ಸಪೋರ್ಟಾಗಿ ನಿಂತ್ಕೋತಾ ಇಲ್ಲ, ಅವರು ನಮಗೆ ಬೈತಿದ್ದಾರೆ.
ಬೇಡಮ್ಮ. ಅಮ್ಮ, ನಿಮ್ಮೊಟ್ಟಿಗೆ ನಾವಿದ್ದೇವೆ.
ಹ್ಞೂ
ನೀವು ಯಾವುದೇ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಬೇಡಿ. ನಿಮ್ಮೊಟ್ಟಿಗೆ ನಾವಿದ್ದೇವೆ ಅಂದೆ ಅಲ್ಲಮ್ಮ?
ಸರಿನಾ?
ಹ್ಞೂ ಸರ್, ನಮ್ಗೆ ಅಷ್ಟು ನೋವಾಗುತ್ತೆ ಸರ್. ಹುಡಿಕೊಂಡು ಬರ್ತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಎಲ್ಲ ಬೆಂಬಲ.
ಇಲ್ಲ ಅವ್ರಿಗೆ ಹುಡ್ಕೊ ಬರ್ಲಿ ಅಮ್ಮ. ನಿಮ್ ಇಲ್ಲ ನಿಮ್ಗೆ ನಾನು ಅಲ್ಲೇ ಈಗ ಮಂಡ್ಯಕ್ಕೆ ನಿಮ್ಗೆ ಬೇಕಾದ ಸಪೋರ್ಟಿಂಗ್ ನಾನು ಈಗಲೇ ಮಾಡಿಕೊಡ್ತೇನೆ ನಿಮ್ಗೆ. ನೀವು ಯಾವುದೇ ಕಾರಣಕ್ಕೆ ಹೆದರಬೇಡಿ, ನಾವು ಇದ್ದೇವೆ, ಸರಿನಮ್ಮ?
ಇಲ್ಲ ಸರ್, ನಾವು ಹೇಳಿ ಅವ್ರಿಗೆ ಹೆದ್ರುಕೊಂಡು ಸರ್ ಪಾತ್ರೆ ಪಾಟೆ ಎಲ್ಲ ಕಟ್ಬಿಟ್ಟಿದ್ದೀವಿ ಸರ್, ಬೇರೆ ಕಡೆ ಮನೆ ಮಾಡ್ಕೊಂಡು ಹೋಗೋಣ ಅಂತ.
ಬೇ ಅಮ್ಮ ಈಗ ನೋಡಿ, ನಾನು ನಿಮ್ಗೆ ಅರ್ಧ ಗಂಟೆಯಲ್ಲಿ ನಿಮ್ಗೆ ವ್ಯವಸ್ಥೆ ಮಾಡಿ ಮಾಡ್ತೇನೆ ಅಂತ ಹೇಳಿದೆ ಅಲ್ಲಮ್ಮ ನಾನು.
ಆಯಿತು ಸರ್.
ಈಗ ಮಾಡಿಕೊಡ್ತೇನೆ, ನೀವು ಹೆದರಬೇಡಿ, ಗೊತ್ತಾಯ್ತಾ?
ಆಯಿತು ಸರ್.
ಸರಿನಮ್ಮ, ನೀವು ಹೆದರಬೇಡಿ, ನಾನು ಈಗಲೇ ನಿಮ್ಗೆ ಬೇಕಾದ ವ್ಯವಸ್ಥೆ ಮಾಡ್ತೇನೆ, ಈಗ ಮಾಡ್ತೇನೆ, ಓಕೆ?
ಆಯಿತು ಸರ್. ಆಯಿತು ಸರ್. ಆಯಿತು ಸರ್. ಆಯಿತು.
ನೀವು ಯಾವುದೇ ಕಾರಣಕ್ಕೆ ನೀವು ಹೆದರಬೇಡಿ.
ಆಯ್
ಎನ್ ನನ್ನ ನಂಬರ್ ನೀವು ಸೇವ್ ಮಾಡ್ಕೊಳ್ಳಿ. ಎನಿ ಟೈಮ್ ಯಾರಾಗಲಿ ನಿಮ್ಮ ಎಲ್ಲರ ನಿಮ್ಮ ಮನೆಯವರಿಗೆ ಎಲ್ಲರಿಗೆ ನನ್ನ ನಂಬರ್ ಕೊಟ್ಟು ಬಿಡಿ.
ಹ್ಞೂ
ನನಗೆ ಏನಿದ್ರು ನನಗೆ ಕಾಲ್ ಮಾಡಿ.
ಹ್ಞೂ ನಮ್ಮ ಮನೆಯವರು ಸರ್, ಯಜಮಾನರು ಊರಲ್ಲೇ ಇಲ್ಲಿ ಇರೋದು ನಮ್ಮ ಇಬ್ರು ಹೆಣ್ಮಕ್ಳು, ನಾನು ಸರ್.
ನಾನು ಈಗಲೇ ನೀವು
ನಮ್ಮ ಮಕ್ಕಳು ಓದಿಸ್ಕೊಂಡು ಹೆಂಗೋ ಮರಿಯಾಗಿದ್ದೀವಿ ಸರ್ ತೊಂದರೆಯಿಂದ.
ಹಾಂ ಹಾಂ
ಈಗ ನಮ್ಗೆ ಈ ಥರ ನಮ್ಮ ಮಗಳನ್ನ ಫಾಲೋ ಮಾಡಿ ಈ ಥರ ಹಿಂಗೆ ತೊಂದರೆ ಕೊಡ್ತಾರೆ. ನನ್ನ ಸಪೋರ್ಟ್ಗೆ ಸರ್ ನನ್ನ ಮೈದ ಇದ್ದಾನೆ ಒಬ್ಬರು, ಅವರು ಅವ್ರ ಕಡೆನೇ ಸೇರ್ಕೊಂಡವ್ರೆ, ಎಲ್ಲ ಅವ್ರ ಕಡೆನೇ ಸಪೋರ್ಟು ಸರ್.
ಹಾಂ
ಈಗ ಜಮೀನು ಏನೋ ಮಾರಿಸ್ಬಿಟ್ಟು ಎಲ್ಲ ತಗೊಬಿಡುವ ಜಮೀನು ನಾವೇನೆ, ಅವ್ರಿಗೆ ದುಡ್ಡು ಕಟ್ಕೊಟ್ಬಿಡುವ ಅನ್ನೋ ಥರಕ್ಕೆ ಇವರು ಅವ್ರ ಕಡೆನೇ ಸಪೋರ್ಟ್ ಇರೋದು ಸರ್.
ಯಾರು ನಿಮ್ಮ ಯಜಮಾನರು?
ನಮ್ಮ ಯಜಮಾನರಲ್ಲ, ನಮ್ಮ ನಮ್ಮ ಫ್ಯಾಮಿಲಿ, ನನ್ನ ಮೈದ, ನಮ್ಮ
ಅವರು ಅಮ್ ಅಮ್ಮ ಅವ್ರು ಯಾರೇ ಬೇಕಾದ್ರೂ ಸಪೋರ್ಟ್ ಮಾಡ್ಕೊಳ್ಳಿ ಅಮ್ಮ, ನೀವು ಯಾವುದೇ ಕಾರಣಕ್ಕೆ ಹೆದರಬೇಡಿ, ಓಕೆನಾ?
ಅವರು ಅವ್ರ ಕಡೆನೇ ಸಪೋರ್ಟು. ನಮಗೆ ನೀವು ಧೈರ್ಯ ಕೊಡಿ ಸರ್, ನಿಮ್ಮಿದ್ರಾಗೆ ನಾವು ಫಾಲೋ ಮಾಡ್ತೀವಿ.
ನಿಮ್ಮೊಟ್ಟಿಗೆ ನಾ ಅದೇ ನಾನು ಅದೇ ಹೇಳಿದಮ್ಮ, ನಾನು ಅದನ್ನೇ ಹೇಳ್ತಾ ಇರೋದು. ನೀವು ಯಾವುದೇ ಕಾರಣಕ್ಕೆ ಹೆದರಬೇಡಿ. ಬಕಾಸುರ, ಭೂ ಭೂ ಬಕಾಸುರ, ಹಣದ ಬಕಾಸುರ, ಗೊತ್ತಾಯ್ತಾ? ನೀವು ಅವರ ಬಗ್ಗೆ ಚಿಂತೆ ಮಾಡಬೇಡಿ, ನಿಮ್ಮೊಟ್ಟಿಗೆ ನಾವಿದ್ದೇವೆ, ಆಯ್ತಾ? ನಮ್ಮ ಪ್ರಾಣ ಒತ್ತೆ ನಿಮ್ಮನ್ನು ಬಚಾವ್ ಮಾಡ್ತೇವೆ, ಓಕೆನಾ?
ಆಯಿತು ಸರ್. ಆಯಿತು ಸರ್.
ಹಾಂ ಸರಿ, ಹೆದರಬೇಡಿ ಆಯ್ತಮ್ಮ.
ಆಯ್ತು ಆಯಿತು ಸರ್.
ಈಗಲೇ ನಾನು ನಿಮಗೆ ಬೇಕಾದ ವ್ಯವಸ್ಥೆ ಮಾಡ್ತೇನೆ, ಸರಿನಮ್ಮ?
ಆಯ್ತು ಆಯಿತು ಸರ್.
ನಿಮ್ಮ ನಿಮ್ಮ ಹೆಸರೇನಂತ ಹೇಳಿದಿರಮ್ಮ?
ಸುಗುಣ ಅಂತ ಸರ್.
ಸುಗುಣ, ಓಕೆ. ಈಗ ನಿಮ್ಗೆ ಕಂಪ್ಲೇಂಟ್ ಮಾಡಿದ್ದೀರಾ?
ಮಾಡಬೇಕು ಇನ್ನೂ ಸರ್, ಇದು ಏನು ಪರಿಸ್ಥಿತಿ ಆಗಿದೆ ಅಂತ ನಿಮ್ಗೆ ಹೇಳಬೇಕಿತ್ತು ಸರ್, ಅದಕ್ಕೆ ಕಾಲ್ ಮಾಡಿದ್ವಿ.
ಹಾಂ ಹೇಳಿ ಹೇಳಿಮ್ಮ, ಏನು ಏನಾಗಿತ್ತಮ್ಮ ಎಲ್ಲ ಹೇಳಿ.
ಇವಾಗ ಏನಾಗಿದೆ, ಸುಗುಣ ಅಂತ,
ನಿಮ್ಮ ಹೆಸರೇನಮ್ಮ? ಸುಗುಣ, ಹೇಳಿಮ್ಮ.
ಹೊನ್ನಾದೇವಿ ಸಂಘ ನಮ್ಮದು ಚಂದ್ರಪುರದಲ್ಲಿ ನಡೀತಾ ಇರೋದು.
ಹಾಂ
ಈ ಇದ್ರ ತೊ ಇವು ಈ ಎಲ್ಲ ಪ್ರಾಬ್ಲಮ್ನ ಮಾಡಲಾಗಿ ನಾವು ಊರು ಬಿಟ್ಟು ಬೇರೆ ಬಂದು ಮನೆ ಮಾಡ್ಕೊಂಡಿದ್ದೀವಿ.
ಹಾಂ
ನಾವು ಹೇಳ್ತಾ ಇದ್ವಿ, ಯಾವುದೋ ಒಂದು ಪ್ರಾಪರ್ಟಿ ಸೇಲ್ ಮಾಡ್ತಾ ಇದ್ದೀವಿ, ಅದು ಅಮೌಂಟ್ ಆಗಬೇಕು, ಇನ್ನು ಅದಾಗಿಲ್ಲ, ಇನ್ನೊಂದು ವಾರದಲ್ಲಿ ಅಮೌಂಟ್ ಆಗುತ್ತೆ. ನಾವು ಹೇಳ್ತಾ ಇದ್ದೀವಿ ಅವ್ರಿಗೆ. ನಂದು ಎರಡು ಭೀಮಾ ಜ್ಯೋತಿ ಮತ್ತು ಇನ್ನೊಂದು ಇನ್ಸೂರೆನ್ಸ್ ಎರಡು ಮಾಡಿಸಿದ್ದೀನಿ, ಮೈಕ್ರೋ ಬಜೆಟ್ ಎರಡು ಮಾಡಿಸಿದ್ದೀನಿ ಸರ್.
ಮೈಕ್ರೋ ಬಜೆಟ್.
ಅದರಲ್ಲಿ ಎರಡು ಮಾಡಿಸಿದ್ದೀವಿ.
ಹಾಂ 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 ಹಾಂ
ಮತ್ತು ಉಳಿತಾಯ ಅಮೌಂಟ್ ಹದಿನಾಲ್ಕು ವರ್ಷ ಹದಿನಾಲ್ಕು ವರ್ಷ ಆಯಿತು ಸರ್ ನಾವು ಸಂಘ ಮಾಡಿ ಅದನ್ನು.
ಹಾಂ
ಹದಿನಾಲ್ಕು ವರ್ಷದಿಂದ ಸಂಘ ನಡೀತಿದೆ. ನನಗೆ ಮಾಮೂಲಿ ಏನೇನೋ ಪ್ರಾಬ್ಲಮ್ ಆಗಿ ಕಟ್ಟೋಕ್ಕಾಗಿಲ್ಲ, ಕಟ್ಟಿರಲಿಲ್ಲ. ನಾವು ಇದೀಗ ಇದು ಆರನೇ ಇದು ಎಂಟನೇ ತಿಂಗ್ಳು ಗಂಟ ಅಮೌಂಟ್ ಕಟ್ಟಿದ್ದೀವಿ ಸರ್.
ಹಾಂ ಹಾಂ ಹಾಂ
ಆಗಸ್ಟ್ ತನಕ ದುಡ್ಡು ಕಟ್ಟಿದ್ದೀವಿ. ಅದಕ್ಕೆ ಆಗಸ್ಟಿಂದ ಇದಕ್ಕೆ ದುಡ್ಡು ಕಟ್ಟಿಲ್ಲ. ಈಗ ಇವರೆಲ್ಲ ಏನು ಮಾಡ್ತಾ ಇರೋದು, ಎಲ್ಲ ಗ್ರೂಪ್ನವರೆಲ್ಲ ಮಾತಾಡ್ಕೊಂಡು ನಮ್ಮ ಗ್ರೂಪಲ್ಲಿರೋ ಸದಸ್ಯರು ಅವ್ರ ಕಡೆಯೇ ಸರ್ ಇವ್ರೂ ಅವ್ರ ಕಡೆ ಎಲ್ಲ ಸೇರಿಸ್ಕೊಂಡು ಎಲ್ಲರೂ ನೀನು ಬಂದು ನನ್ಗೆ ಅಮೌಂಟ್ ಕಟ್ಟು, ಇಲ್ಲ ಅಂದರೆ ಎಲ್ಲ ನಮ್ಮ ಮನೆಗಳ ಹತ್ರ ಬಂದು ಕೂತವ್ರೆ ಎಲ್ಲ ಸಂಘದವರೆಲ್ಲ.
ಹಾಂ ಹಾಂ
ಬಂದು ದುಡ್ಡು ಕಟ್ಟಬೇಕು ನೀನು, ಇಲ್ಲಾಂದರೆ ಆಗೋದಿಲ್ಲ ಅಂತ ಎಲ್ಲ ಮೆಂಬರ್ಸು ಮತ್ತು ಇವರೆಲ್ಲ ಯಾರ್ಯಾರನ್ನೋ ಎಲ್ಲ ಕರ್ಕೊಂಡು ಹೋಗಿದ್ದಾರಂತೆ ಅಲ್ಲಿಗೆ ಊರಿಗೆ.
ಹಾಂ ಹಾಂ
ಹ್ಞೂ ಸಂಘದವರು ಯಾರ್ಯಾರೋ ಹೆದ್ರಿಸಕ್ಕೆ ರೌಡಿಸಮ್ ಥರ ಎಲ್ಲರೂ ಕರ್ಕೊಂಡೋಗಿ ಎಲ್ಲರ ಮನೆಗಳ ಹತ್ರ ಕೂತಿದ್ದಾರಂತೆ, ಆ ಅಮ್ಮನ ಕರೆಸಿ ನಮಗೆ ಕಟ್ಟಿಸ್ಕೊಡಿ ಅಂತ. ಈ ಥರ ಪ್ರಾಬ್ಲಮ್ ಆಗಿದೆ ಸರ್.
ಹಾಂ ಹೌದಮ್ಮ.
ಹೌದು ಸರ್.
ಹಾಂ
ನಮಗೆ ಇರೋಕ್ಕೆ ಇಲ್ಲ, ನಾವಿಲ್ಲ ಯಾರು ನಮ್ಮ ನಮ್ಮಿಬ್ರು ಹೆಣ್ಮಕ್ಳಿದ್ದಾರೆ, ನಾವು ಮತ್ತು ನಮ್ಮ ಮಕ್ಕಳು, ನಾವು ಏನಾದರೂ ಸೂಸೈಡ್ ಮಾಡ್ಕೋಬೇಕು ಸರ್ ಇದರಿಂದ, ಆ ಥರ ಆಗಿದೆ ಸರ್ ನಮಗೆ.
ಯಾವ
ನಾವು ಮೂರು ಲಕ್ಷ ತಗೊಂಡಿದ್ವಿ ಸರ್.
ಹಾಂ
ಮೂರು ಲಕ್ಷದಲ್ಲಿ ನಾವು ಎರಡೇ ವರ್ಷಕ್ಕೆ ಹಾಕ್ಸ್ಕೊಂಡಿದ್ವಿ.
ಹಾಂ
ಎರಡೆರಡೇ ವರ್ಷಕ್ಕೆ ಹಾಕಿಸ್ಕೊಂಡು ಅದನ್ನು ಒಂದು ವರ್ಷ ಕಟ್ಬಿಟ್ಟಿದ್ದೀವಿ.
ಹಾಂ
ಹಾಂ, ಮತ್ತು ನಮ್ಮ ಈಗ ನಾವು ಕ್ಲೋಸೇ ಮಾಡ್ಕೋತೀವಿ, ನಮಗೆ ಟೈಮ್ ಕೊಡಿ ಅಂತ ಕೇಳಿದ್ರೆ ಟೈಮ್ ಕೊಡ್ತಾಯಿಲ್ಲ, ಕಿರುಕುಳ ಕೊಡ್ತಾಯಿದ್ದಾರೆ.
ಹಾಂ ನೀವು ಇನ್ನು ಒಂದು ಐಡಿಯಾ ಮಾಡಿ ಅಮ್ಮ. ನೀವು ಕಟ್ಟುವುದೇ ಬೇ ಇಲ್ಲಿ ಕೇಳಿ ಅಮ್ಮ, ನೀವು ಯಾರೇ ಟಾರ್ಚರ್ ಮಾಡಲಿ, ಈಗ ನೀವು ಕಟ್ಟುವುದು ಬೇಡ, ನಾನು ನೇರ ಹೇಳ್ತೇನೆ.
ಏನು ಸರ್? ಹೇಳಿ. ಹ್ಞೂ
ನೀವು ಕಟ್ಟಬೇಕಾದ್ರೆ ನೀವು ತಕೊಂಡಂಥ ಲೋನಿಗೆ ಲೋನಿಗೆ ಲೋನ್ ಅವರು ಎಲ್ಲಿಂದ ಕೊಟ್ಟಿದ್ದಾರೆ?
ಹಾಂ ಹ್ಞೂ
ಲೋನ್ ಅವರು
ಹಾಂ, ಬ್ಯಾಂಕಿಂದ ಸರ್.
ಯಾವ ಬ್ಯಾಂಕಿಂದ?
ನಮಗೆ ಅಕೌಂಟ್ಗೆ ಹಾಕ್ಕೊಟ್ರು ಸರ್ ಅವರು ಅಮೌಂಟ.
ಅವರು ನಿಮ್ಮ ಅಕೌಂಟಿಗೆ ಹಾಕಿದ್ದು.
ನಮ್ಮದು ಒರ್ಜಿನಲ್ ಬಾಂಡೆಲ್ಲ ಈಸಿ ಅವ್ರು ಇಟ್ಕೊಂಡಿದ್ದಾರೆ.
ಇಲ್ಲಿ ಕೇಳಿ ಅಮ್ಮ, ಈಗ ಅವರು ಯಾವ ಅಕೌಂಟಿಗೆ ಹಾಕಿದ್ದು?
ಹಾಂ ಹಾಂ ಕಾವೇರಿ ಗ್ರಾಮೀಣ ಬ್ಯಾಂಕಿಗೆ ಸರ್.
ನಿಮ್ಮ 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 ಪರ್ಸನಲ್ ಅಕೌಂಟಿಗೆ ಅಲ್ವಾ?
ಹೌದು ಸರ್, ಪರ್ಸ್ನಲ್ ಅಕೌಂಟಿಗೆ.
ಅದು ಯಾಕೆ ನಿಮ್ಮ ಪರ್ಸನಲ್ ಅಕೌಂಟಿಗೆ ಯಾಕೆ ಹಾಕಿದ್ದು ಅವರು ಲೋನು?
ಎಲ್ಲ ನಾವು ತಗೊಂಡಾಗೆಲ್ಲ ಅದೇ ಅಕೌಂಟ್ಗೆ ಹಾಕ್ಕೊಟ್ಟಿರೋದು ಸರ್ ಅವರು.
ಅಲ್ಲಮ್ಮ, ಇಲ್ಲಿ ಕೇಳಿ, ನಾನು ಸರಿ, ನೀವು ಇಲ್ಲಿ ಅರ್ಥ ಆಯ್ತಮ್ಮ.
ಹ್ಞೂ
ಈಗ ನಿಮ್ಮ ಪರ್ಸನಲ್ ಅಕೌಂಟಿಗೆ ಯಾಕೆ ಹಾಕಿದ್ದು? ನಿಮ್ಮ ಸಂಘದ ಅಕೌಂಟ್ ಇಲ್ವಮ್ಮ? ಸಂಘದ ಅಕೌಂಟಿಗೆ ಲೋನ್ ಬರ್ಬೇಕಿತ್ತಲ್ವಾ?
ಸಂಘದ ಅಕೌಂಟ್ಗೆ ಸರ್ ಇಷ್ಟಿಷ್ಟು ಅಂತ ವರ್ಷಕ್ಕಿಷ್ಟು ಅಂತ ಅವ್ರು ಹಾಕಿಸ್ಕೊತಾರಂತೆ ಬ್ಯಾಂಕಿಂದ, ಧರ್ಮಸ್ಥಳದ ಕಡೆಯಿಂದ.
ಅಲ್ಲಲ್ಲ, ನಾನು ಕೇಳೊಂದು ಒಂದು ನಿಮಿಷ, ಒಂದು ಅದು ನಂಗೆ ಬೇಡ. ಇಲ್ಲಿ ಕೇಳಮ್ಮ, ನೀವು ಸಂಘ, ನಿಮ್ಗೆ ಸಂಘ ಯಾರ್ದಮ್ಮ?
ಹ್ಞೂ ಸಂಘ ನಮ್ಮದೇ ಸರ್.
ನಿಮ್ಮ ಸಂಘ, ನಿಮ್ಮ ಸಂಘ ಅಂತ ಆದ ಮೇಲೆ ಆ ಸಂಘಕ್ಕೊಂದು ಪ ಸಂಘಕ್ಕೆ ಒಂದು ಅಕೌಂಟ್ ಉಂಟಲ್ಲಮ್ಮ?
ಹಾಂ, ಸಂಘದಲ್ಲಿ ಅಕೌಂಟ್ ಐತೆ ಸರ್. ನಾವು ಹನ್ನೆರಡು ಸೀಟ್ ಇದ್ದೀವಿ, ಹನ್ನೆರಡು ಸೀಟಿಂದ ಒಂದು ಅಕೌಂಟ್ ಇದೆ.
ಆ ಅಕೌಂಟ್ ಪುಸ್ತಕ ಉಂಟಾ ನಿಮ್ಮ ಹತ್ರ? ಒಂದು ನಿಮಿಷ, ಅಕೌಂಟ್ ಪುಸ್ತಕ ಉಂಟಾ ನಿಮ್ಮ ಹತ್ರ?
ಹಾಂ, ಇಲ್ಲ ಸರ್, ಪುಸ್ತಕ ಕೊಡಲಿಲ್ಲ ಸರ್.
ಅದ ಎಲ್ಲುಂಟು ಅಕೌಂಟ್ ಪುಸ್ತಕ ಹಾಗಾದ್ರೆ?
ಏನಿಲ್ಲ ಸರ್, ಏನಿಲ್ಲ ಸರ್ ಅವ್ರು.
ಅಲ್ಲ ಅಲ್ಲ ನೀವು ಅಲ್ಲಮ್ಮ, ಈಗ ನೀವು ಹೇಳಿದ್ರಲ್ಲಮ್ಮ ಅವರು ಸಂಘದ ಅಕೌಂಟ್ ಉಂಟಂತ ನೀವು ಹೇಳಿದ್ರಲ್ವಾ?
ಹ್ಞೂ ಹಾಂ ಹಾಂ
ಹಾಗಾದ್ರೆ ಸಂಘದ ಪುಸ್ತಕ ಬೇಕಲ್ವಾ? ಸಂಘದ ಅಕೌಂಟ್ ಇದ್ದು
ಅಕೌಂಟ್ ಬುಕ್ ಕೊಡಲಿಲ್ಲ ಸರ್.
ಕೊಡ್ಲಿಲ್ಲ.
ಅದೇನೋ ಕಾರ್ಡ್ಗಳು ಕೊಟ್ಟಿದ್ದಾರೆ, ಕಾರ್ಡ್ ಕೊಟ್ಟಿದ್ದಾರೆ ಸರ್.
ಒಂದು ಒಂದು ನಿಮಿಷ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ.
ಹ್ಞೂ ಹ್ಞೂ
ಸಂಘದ ಅಕೌಂಟ್ ಇದ್ದ ಕಾರಣ ನಿಮ್ದು, ನೀವು ಯಾವ ಬ್ಯಾಂಕಿಗೆ ಹಣ ಕಟ್ಟಿದ್ದಾರೆ ವಾರ ವಾರ?
ಹ್ಞೂ ಇಲ್ಲ ಸರ್, ಗ್ರೂಪಲ್ಲೇ ಸರ್ ಊರಿಗೆ ಬಂದು ಕಟ್ಸ್ಕೊತಾರೆ ಸರ್ ಅವರು.
ಯಾಕೆ ಕಟ್ಟಿಲ್ಲ? ಅಲ್ಲಮ್ಮ, ಈಗ ನಿಮ್ಗೆ ಬ್ಯಾಂಕಿನ ನೀವೇ ಹೇಳಿದ್ರಿ ಈಗ ಅವ್ರದ್ದು ಸಂಘದ ಅಕೌಂಟ್ ಉಂಟಂತ ಹೇಳಿದಿರಲ್ವಾ ನೀವು?
ಅಕೌಂಟ್ ಅಂತಂದರೆ ಹೊನ್ನಾದೇವಿ ಅಂತ ಹೆಸ್ರಿಟ್ಟವ್ರೆ ಒಂದು ಹನ್ ಹನ್ನೆರಡು ಜನಗಳಿಂದ ಸೇರಿ ಒಂದು ಹೆಸ್ರಿಟ್ಟು.
ಅಮ್ಮ, ನಿಮ್ಗೆ ಇದರ ಬಗ್ಗೆ ನಿಮ್ಗೆ ಮಾಹಿತಿ ಇಲ್ಲ, ನೀವು ಒಟ್ರಾಸಿ ಮಾತಾಡ್ತಾ ಇದ್ದೀರಮ್ಮ ನೀವು.
ನಮಗೆ ಗೊತ್ತಿಲ್ಲ ಸರ್, ಏನೂ ಗೊತ್ತಿಲ್ಲ ಇದ್ರ ಬಗ್ಗೆ.
ಆ ನೀವು ಹೇಳಿದ್ರಮ್ಮ, ಅದೇ ಗೊತ್ತಿಲ್ಲದೆ ಯಾವತ್ತೂ ಯಾವುದನ್ನು ಮಾತಾಡಬಾರ್ದು. ನಾನು ಕೇಳ್ತಾ ಇದ್ದೇನಮ್ಮ. ಈಗ ನೋಡಿ, ನಿಮ್ಗೆ ಬ್ಯಾಂಕಿಂದ ಲೋನ್ ಕೊಟ್ಟದ್ದು ಅಂತ ನೀವು ಹೇಳಿದಿರಿ ಈಗ ಅಲ್ವಾ?
ಹಾಂ ಹ್ಞೂ ಬ್ಯಾ ಹಾಂ
ಇಲ್ಲಿ ಕೇಳಿ, ನೀವು ನನ್ಗೆ ಉತ್ತರ, ನಾನು ಮಾತಾಡಿದಾಗ ನಿಮ್ಗೆ ಅವಕಾಶ ಕೊಡಿ, ನಾನು ಹೇಳ್ತೇನೆ ಒಂದು ನಿಮಿಷ.
ಹೇಳಿ ಸರ್, ಹೇಳಿ ಸರ್.
ಈಗ ನೋಡಿ, ನಿಮ್ಗೆ ಬ್ಯಾಂಕಿಂದ ಅವರು ಲೋನ್ ಕೊಡಿಸಿದ್ರೆ ನೀವು ನೀವು ಕಂತು ಎಲ್ಲಿಗೆ ಕಟ್ಟಬೇಕಿತ್ತು?
ಹ್ಞೂ. ಬ್ಯಾಂಕಿಗೆ ಕಟ್ಬೇಕು ಸರ್ ನಾವು.
ಬ್ಯಾಂಕಿಗೆ ಕಟ್ಟಬೇಕಿತ್ತು. ನೀವು ಎಲ್ಲಿಗೆ ಕಟ್ಟಿದ್ದೀಗ?
ನಾವು ಇಲ್ಲೇ ಊರಲ್ಲೇ ಕಟ್ಕೊಂಡ್ವಿ ಅವ್ರಿಗೆ, ಅವ್ರದ್ದೇ ಒಂದು ಆಫೀಸ್ ಇದೆ.
ಊರಲ್ಲಿ ಕಟ್ಟಿದ್ದು. ನೀವು ಕಟ್ಟಿದ್ದಕ್ಕೆ ಏನಾದರೂ ಪ್ರೂಫ್ ಉಂಟಮ್ಮ?
ಇಲ್ಲ ಸರ್, ಒಂದು ಬುಕ್ ಇದೆ, ವಾರದ ಕಂತಿನ ಬುಕ್ಕು, ಆ ಬುಕ್ಕಿಗೆ ನಾವೇ ಬರ್ಕೋತೀವಿ.
ಅದು ಅವರ ಕೈಯಲ್ಲಿ ಉಂಟೀಗ.
ಹಾಂ,
ಇಲ್ಲಿ ಕೇಳಿ, ಆ ಬುಕ್ ಅವರ ಕೈಯಲ್ಲಿ ಉಂಟೀಗ.
ಹೌದು ಸರ್, ಅವ್ರ ಹತ್ರ ಇದೆ.
ನಿಮ್ಮ ಕೈಯಲ್ಲಿ ಏನುಂಟು ಪ್ರೂಫು?
ಏನಿಲ್ಲ ಸರ್ ನಮ್ಮ ಹತ್ರ.
ಮತ್ತೆ ನೀವು ಕಟ್ಟಿದ್ದೀರಿ, ನೀವು ತಕೊಂಡಿದ್ದೀರಿ, ಕಟ್ಟಿದ್ದೀರಿ ಎಂಬುದಕ್ಕೆ ಪ್ರೂಫ್ ಏನುಂಟಮ್ಮ ನಿಮ್ಮದು?
ನಮ್ಮ ಹತ್ರ ಏನಿಲ್ಲ ಸರ್, ಎಲ್ಲ ಅವರೇ ಇಟ್ಕೋತಾರೆ ಅದನ್ನು, ನಮಗೇನು ಕೊಡಲ್ಲ.
ಹಾಗಾದರೆ ನೋಡಿ, ಈಗಾದ್ರೆ ಇಲ್ಲಿ ನೋಡಿ, ಮೋಸ ಅಂತ ಗೊತ್ತಾಯ್ತಾ? ಕ್ಲಿಯರೆನ್ಸ್ ಆಯ್ತಾ ನಿಮ್ಗೆ?
ಹೌದು ಸರ್, ಅದು ಮೋಸ ಸರ್, ಮೋಸ ಅಂತ.
ಅದಕ್ಕೆ ನಾನು ಅದಕ್ಕೆ ನಾನು ಹೇಳ್ತಾ ಇದ್ದೇನಮ್ಮ, ನೋಡಿ, ನೀವು ಇನ್ನು ಮುಂದೆ ನಿಮ್ಗೆ ಟಾರ್ಚರ್ ಫೋನ್ ಏನಾದರೂ ಮಾಡಿದ್ರೆ ನೀವು ಹೇಳಿ, ನನಗೆ ನೀವು ಲೋನ್ ಕೊಟ್ಟದ್ದು ಬ್ಯಾಂಕಿಂದಲ್ವಾ, ನನ್ನ ಅಕೌಂಟಿಗೆ ಲೋನ್ ಬಂದಿದೆ, ನಾನು ನನ್ನ ಅಕೌಂಟಿಗೆ ನಾನು ಲೋನು ಹಣ ಅಮೌಂಟ್ ಹಾಕ್ತಾ ಇದ್ದೇನೆ ವಾರ ವಾರ ವಾರ, ಅದು ಅಲ್ಲಿಂದ ಕಟ್ಟಾಗಬೇಕು.
ಹ್ಞೂ ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ನಾನು ಕೈಯಲ್ಲಿ ಒಂದು ರೂಪಾಯಿ ಹಣ ಕಟ್ಟಲ್ಲ.
ಹಾಂ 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 ಅವರು ಸರ್, ಅದು ನೀವು ಹೇಳಿದ್ದು ಅರ್ಥ ಆಯಿತು ಸರ್.
ಅರ್ಥ ಆಯ್ತಾ?
ಅವ್ರು ಏನು ಹೇಳ್ದವ್ರೆ ಗೊತ್ತಾ, ಇವಾಗ ನಮಗೆ ಅವರು ಫೋನ್ ಮಾಡಿ ಏನು ಬೆದರಿಕೆ ಹಾಕ್ತವ್ರೆ ಗೊತ್ತಾ, ಸಂಘದವ್ರು ಎಲ್ಲರನ್ನು ನೀವು ಇರೋ ಹತ್ರ ಕಳಿಸಿ, ಅವರೇ ಎಳ್ಕೊಬಂದು ಕಟ್ಟಿಸ್ತಾರೆ ನಿಮ್ಮಲ್ಲಿ ಅಂತ ಹೇಳಿ.
ಹಾಂ, ಅವ್ರು ಬರಲಿ ಅವ್ರು ಬರಲಿ ಅವ್ರು ಬರಲಿ ಅವರು ಬರಲಿ.
ಹಾಂ ಹ್ಞೂ
ನೀವು ಹೇಳಿ, ನೀವು ನಿಮಗೆ ಫೋನ್ ಮಾಡ್ತಾ ಇದ್ದಾರಲ್ವಾ?
ಹೌದು ಸರ್, ಫೋನ್ ಮಾಡಿ ಮಾಡಿ ಟಾರ್
ನೀವು ಫೋನ್ ಮಾಡಿದ್ರೆ ಇಲ್ಲಿ ಕೇಳಿ, ನೀವು ಇನ್ನೂ ಫೋನ್ ಮಾಡಿದ್ರೆ ಬೇಕಾದ್ರೆ ಈಗ ನೀವು ಒಂದು ನೀವು ಮಿಸ್ ಕಾಲ್ ಕೊಡಿ, ಅವ್ರು ರಿಟರ್ನ್ ಕಾಲ್ ಮಾಡ್ತಾರೆ ನಿಮಗೆ.
ಹಾಂ ಹಾಂ.
ಅವಾಗ ನೀವು ಫೋನನ್ನು ರೆಕಾರ್ಡಿಂಗ್ ಮಾಡಬೇಕು, ನಿಮ್ಮ ಫೋನ್
ರೆಕಾರ್ಡಿಂಗು ಹೆಂಗೆ ಇಟ್ಕೋದು ಗೊತ್ತಾ? ಹಾಂ ಹೇಳಿ, ಹಾಂ ಹೇಳಿ ಸರ್, ಆಯಿತು.
ಹಾಂ ರೆಕಾರ್ಡಿಂಗ್ ಮಾಡಿದಾಗ ರೆಕಾರ್ಡಿಂಗ್ ಮಾಡಿದಾಗ ಅವ್ರು ಏನು ಹೇಳ್ತಾರ ನೀವು ಕೇಳ್ಕೊಳ್ಳಿ.
ಹಾಂ, ಇಟ್ಕೋತೀವಿ ರೆಕ ಹ್ಞೂ ಹ್ಞೂ
ಕೇಳಿ ಆಮೇಲೆ ಹೇಳಿ, ನೋಡಿಮ್ಮ, ನಾನು ಹಣ ಕಟ್ಟುವುದಿಲ್ಲ ಅಂತ ಹೇಳಿಲ್ಲ, ಹೇಳಿದೇನಾ?
ಹ್ಞೂ
ಇಲ್ಲ.
ಹ್ಞೂ
ನನಗೆ ನಾನು ಕಟ್ಟಿದ, ನಾನು ಎಷ್ಟು ಅಮೌಂಟ್ ಕಟ್ಟಿದ್ದೇನಾ ಅದು ಮತ್ತೆ ನನ್ನ ಉಳಿತಾಯ, ನಂದು ಪಿ ಆರ್ ಕೆದು ಎಲ್ಲ ನನಗೆ ಒಂದು ಬ್ಯಾಂಕ್ ಪಾಸ್ ಪುಸ್ತಕ ಕೊಡಬೇಕು ಸಂಘದ್ದು, ಅದು ಕೊಡಿ.
ಹ್ಞೂ ಹಾಂ
ಸಂಘದ ಸಂಘದ ಬ್ಯಾಂಕ್ ಪಾಸ್ ಪುಸ್ತಕ, ಸಂಘದ ಬ್ಯಾಂಕ್ ಡೀಟೇಲ್ಸ್ ಕೊಡಬೇಕು ನಮಗೆ, ಸ್ಟೇಟ್ಮೆಂಟ್.
ಹಾಂ
ನೀವು ಇವತ್ತು ಕೊಟ್ಟರೆ ನಾಳೆ ನಾನು ಹನ್ನೆರಡು ಗಂಟೆ ಒಳಗಡೆ ನಾನು ಕಟ್ಟಿ ಕ್ಲಿಯರೆನ್ಸ್ ಮಾಡ್ತೇನೆ. ಅರ್ಥ ಆಯ್ತಾ ನಿಮಗೆ?
ಆಯ್ತು ಆಯಿತು ಸರ್, ಆಯ್ತು ಸರ್.
ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಯ ಒಳಗಡೆ ನಾನು ಎಷ್ಟು ಅಮೌಂಟ್ ಬಾಕಿ ಉಂಟು ಎಲ್ಲ ನಾನು ಕಟ್ತೇನೆ. ಈಗ ನನಗೆ ಕೊಡಬೇಕಾದೇನು ಬ್ಯಾಂಕ್ ಸ್ಟೇಟ್ಮೆಂಟ್ ಬರೆದು ತಗೊಳ್ಬೇಕಾದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್, ಬ್ಯಾಂಕ್ ಪಾಸ್ ಪುಸ್ತಕ, ಮತ್ತೆ ನನ್ನ ಉಳಿತಾಯದ ಪಾಸ್ ಪುಸ್ತಕ, ಅದು ಯಾವ ಅಕೌಂಟಲ್ಲಿ ಉಂಟು ಆ ಸಂಘದ ಆ ಆ ಅಕೌಂಟ್ ಪುಸ್ತಕ ಬೇಕು ನನಗೆ.
ಹಾಂ ಗೊತ್ತಾಯ್ತು.
ಗೊತ್ತಾಯ್ತಾ? ಇಷ್ಟನ್ನು ಕೊಡಿ. ನಾಳೆ ಮಧ್ಯಾಹ್ನದ ಒಳಗಡೆ ನಾನು ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಡೆ ಎಲ್ಲ ಎಷ್ಟು ಬ್ಯಾಲೆನ್ಸ್ ಪೆಂಡಿಂಗ್ ಉಂಟು ಎಲ್ಲ ನಾನು ಕಟ್ಟಿ ಕ್ಲಿಯರ್ ಮಾಡ್ತೇನೆ.
ಹಾಂ
ಆದರೆ ನಾನು ಯಾವಾಗ ಸಂಘಕ್ಕೆ ಸೇರಿದ್ದೇನೆ ಅವತ್ತಿಂದ ಇವತ್ತಿನ ತನಕ ಸ್ಟೇಟ್ಮೆಂಟ್ ಬೇಕು ನನಗೆ.
ನೋಡಿ ಅಮ್ಮ, ಇಲ್ಲಿ ಕೇಳಿ, ಯಾವುದೆಲ್ಲ ಸ್ಟೇಟ್ಮೆಂಟ್ ಅಲ್ಲಿ ಇರ್ಬೇಕು ಇಲ್ಲಿ ಕೇಳಿ.
ಹಾಂ, ಅದೇ ಸರ್ ಗೊತ್ತಾಯ್ತು.
ಆ ಬ್ಯಾಂಕ್ ಪಾಸ್ ಪುಸ್ತಕ ಏನೆಲ್ಲ ಇರಬೇಕಂದ್ರೆ ಸಂಘದ ಉಳಿತಾಯದ ಹಣ ಎಂಟ್ರಿ ಆಗಿರಬೇಕು ಒಂದು.
ಹ್ಞೂ. ಹಾಂ.
ಎರಡನೇದಾಗಿ ನೀವು ಆಂತರಿಕ ಲೋನ್ ತಗೊಂಡಿದ್ರೆ ಆ ಲೋನ್ ಮೆನ್ಸ್ ಅದರಲ್ಲಿ ಎಂಟ್ರಿ ಆಗಿರಬೇಕು,
ಪಾಸ್ಬುಕ್ಕಲ್ಲಿ. ಹ್ಞೂ.
ಅದರ ಬಡ್ಡಿ ಎಷ್ಟು ಅಂತ ಎಂಟ್ರಿ ಆಗಿರಬೇಕು. ಎರಡಾಯ್ತಾ?
ಹಾಂ ಹಾಂ.
ಮೂರನೇದಾಗಿ ನೀವು ಇದು ಮೈಕ್ರೋ ಬಜೆಟ್ ಅಂತ ಲೋನ್ ತಕೋ ಅವರೊಂದು ಇನ್ಸೂರೆನ್ಸ್ ಮಾಡಿದ್ದಾರೆ ಅಲ್ವಾ?
ನಾವು ಮಾಡ್ಸಿದ್ದೀವಿ ಸರ್, ಎರಡು ಮಾಡ್ಸಿದ್ದೀವಿ.
ನೀವು ಮಾಡಿಸಿದ್ದೀರಿ, ಎರಡು ಮಾಡಿಸಿದ್ದೀರಿ, ಆ ಎರಡು ಕೂಡ ಅದರಲ್ಲಿ ಎಂಟ್ರಿ ಆಗಿರಬೇಕು,
ಹ್ಞೂ.
ಆಯ್ತಾ?
ಹಾಂ.
ಮೂರನೇದಾಗಿ ನೀವು ಅದು ಭೀಮಾ ಪಾಲಿಸಿ ಅಂತ ಮಾಡಿದ್ದೀರಿ,
ಹಾಂ ಹಾಂ ಮಾಡಿದ್ದೀವಿ.
ಅದು ಕೂಡ ಅದರಲ್ಲಿ ಎಂಟ್ರಿ ಆಗಿರಬೇಕು.
ಹಾಂ.
ನಾಲ್ಕನೇದಾಗಿ ನಿಮ್ಮದು ಪಿ ಆರ್ ಕೆ ಅಂತ ಹಣ ಕಟ್ ಮಾಡಿದ್ದಾರೆ ಅವರು,
ಹಾಂ.
ಆ ಪಿ ಆರ್ ಕೆದು ಬಾಂಡ್ ಬೇಕು, ವಿತ್ ರಿಸಿಪ್ಟ್ ಬೇಕು, ಮತ್ತೆ ಭೀಮಾ ಪಾಲಿಸಿದ್ದು ಅದರ ರಿಸಿಪ್ಟ್ ಬೇಕು, ಮತ್ತೆ ಮೈಕ್ರೋ ಬಜೆಟ್ ರಿಸಿಪ್ಟ್ ಬೇಕು.
ಹೌದು.
ಇದನ್ನು ಎಲ್ಲ ನೀವು ಕ್ಲಿಯರೆನ್ಸ್ ಆಗಿ ನನಗೆ ಕೊಡಿ. ನಾನು ನಾಳೆ ಮಧ್ಯಾಹ್ನದ ಒಳಗಡೆ, ನಾನು ಮಧ್ಯಾಹ್ನ ಹನ್ನೆರಡು ಗಂಟೆಯ ಒಳಗಡೆ ಎಲ್ಲ ಎಷ್ಟು ಲೆಕ್ಕ ಉಂಟು ಅದು ಚೊಕ್ಕ ಮಾಡಿ ಬಿಡ್ತೇನೆ,
ಹ್ಞೂ. ಆಯಿತು ಸರ್, ಗೊತ್ತಾಯ್ತು.
ಆಯ್ತಾ? ಮತ್ತೆ ನೀವು ಹೇಳಿದಿರಲ್ಲ ಆತ್ಮಹತ್ಯೆ ಮಾಡ್ಕೊಳ್ತೇನೆ ಅಂತ ಹೇಳಿದಿರಲ್ಲ,
ಹ್ಞೂ. ಹೌದು ಸರ್.
ಹಾಂ,
ಹೌದು ಸರ್, ಹೇಳಿದ್ದೀವಿ ಅವರಿಗೆ.
ಅವರು ಅಷ್ಟು ಟಾರ್ಚರ್ ಕೊಡ್ತಾರೆ ನಿಮಗೆ?
ಹೌದು ಸರ್, ನಾವೀಗ ಸರ್ ನಮ್ಮೂರು ಬಿಟ್ಟು ನಾವು ಮದ್ದೂರಲ್ಲಿದ್ದೀವಿ ಸರ್, ಮಕ್ಕಳು ಇಬ್ಬರು ಮಕ್ಳು ಹಾಕೊಂಡು.
ಹಾಂ ಹಾಂ
ಆ ಗ್ರೂಪ್ನವರಿಂದನೂ ತೊಂದರೆ ಇದೆ ಸರ್, ಆಮ್ಯಾಕೆ ಇವ್ರುಗಳಿಂದನೂ ತೊಂದರೆ ಇದೆ ಸರ್.
ಹಾಂ.
ಇವ್ರ ಟಾರ್ಚರ್ ತಡಿಲಾರದೆ ನಾನು ಸೂಸೈಡ್ ಮಾಡ್ಕೊತೀನಿ ಸರ್.
ಇಲ್ಲಿ ಕೇಳಿ, ನಿಮ್ಗೀಗ ನಿಮಗೆ ಟಾರ್ಚರ್ ಮಾಡಿದವರು ಯಾರಮ್ಮ?
ಇವ್ರು S P sir. ಮತ್ತು ಕಲಾ ಕಾಲೇಜ್ಗೆ ಹೋಗಿ ಬರಬೇಕಾದ್ರೆ ಇಲ್ಲಿ ಸ್ಟ್ಯಾಂಡಲ್ಲಿ ಕಾದಿದ್ದು ನನ್ನ ಮಗಳು ಓದೋದಂಗೆಲ್ಲ ಫಾಲೋ ಮಾಡಿ ಸರ್, ಫೋಟೋ ಎಲ್ಲ ಇದೆ.
ಎಸ್ ಪಿ ಅವರ ಹೆಸರೇನಮ್ಮ?
ಆಟೋದವ್ರು ನೋಡಿ ಯಾಕೋ ಪಾಪನ ಅವನು ಅಷ್ಟೊತ್ತಿಂದ ಕಾಯ್ಕೊಂಡು ಫಾಲೋ ಮಾಡ್ತಾವನೆ ಅಂದ್ಕೊಂಡು ಸರ್ ಫೋಟೋ ಹೊಡೆದು ಎಲ್ಲ ಇಟ್ಕೊಂಡು ನನಗೆ ಕಳ್ಸಿದ್ರು ಸರ್. ನಾನು ಹೋಗಿ ಹುಡಿಕೊಂಡೋಗಿ ನನ್ನ ಮಗಳನ್ನ ನೈಟು ಒಂಬತ್ತುವರೆ ಹತ್ತು ಗಂಟೇಲಿ ಮನೆಗೆ ಕರ್ಕೊಬಂದಿದ್ದೀನಿ ಸರ್. ಅವ್ರು ಬೇರೆ ಫೋನಿಂದ ಮಮ್ಮಿ ಹಿಂಗೆಲ್ಲ ಹಿಂದೆಯಿಂದ ಹುಡಿಕೊ ಬಂದು ಎಲ್ಲ ಐತೆ ಸರ್ ನಮ್ಮ ಹತ್ರ, ಅವ್ರು ಹುಡಿಕೊ ಬಂದಿದ್ದು ನನ್ನ ಮಗಳ ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ಹುಡ್ಕಿದ್ದಾರೆ ಸರ್ ಅವಳನ್ನ.
ಹೌದಾ?
ಆಮೇಲೆ ಹೋಗಿ ಒಂಬತ್ತು ಹತ್ತು ಗಂಟೇಲಿ ಮನೆಗೆ ಕರ್ಕೊಬಂದಿದ್ದೀನಿ ಸರ್ ನಾನು ನನ್ನ ಮಗಳನ್ನ.
ಹೌದಾ?
ಹೌದು ಸರ್, ಆಟೋ ಮಾಡ್ಕೊಂಡೇ ಹುಡುಕ ಕರ್ಕೊಬಂದಿರೋದು ಸರ್ ನನ್ನ ಮಗಳನ್ನ ನಾನು.
ಹೌದಾ?
ನನ್ಗೆ ನಮ್ಮ ಯಜಮಾನ್ರನ್ನ ಚಾಕು ಹಾಕಿ ಚುಚ್ತೀನಿ ಅಂತ ಅವ್ರನ್ನೆಲ್ಲ ಓಡಾಡ್ಸವ್ರೆ ಸರ್ ಊರಲ್ಲಿ.
ಹೌದಾ?